ಕೆನಡಾದ ಸರ್ರೆಯಲ್ಲಿರುವ ಹಾಸ್ಯ ಕಲಾವಿದ ಕಪಿಲ್ ಶರ್ಮಾ ಅವರ ಕ್ಯಾಪ್ಸ್ ಕೆಫೆ ಮೇಲೆ ಗುರುವಾರ ಮತ್ತೆ ದಾಳಿ ನಡೆದಿದೆ. ಜುಲೈ 8ರಂದು ಮೊದಲ ಬಾರಿಗೆ ದಾಳಿ ನಡೆದ ಒಂದೇ ತಿಂಗಳಲ್ಲಿ ಈಗ ಮತ್ತೊಮ್ಮೆ ದಾಳಿ ನಡೆಸಲಾಗಿದೆ. ಗ್ಯಾಂಗ್ಸ್ಟರ್ ಲಾರೆನ್ಸ್ ಬಿಷ್ಣೋಯ್ ಗ್ಯಾಂಗ್ ದಾಳಿಯ ಹೊಣೆಯನ್ನು ಹೊತ್ತುಕೊಂಡಿದೆ. ಸಲ್ಮಾನ್ ಖಾನ್ ಅವರೊಂದಿಗೆ ನಿಕಟವಾಗಿರೋದಕ್ಕಾಗಿ ಕಪಿಲ್ ಶರ್ಮಾ ಅವರನ್ನ ಗುರಿಯಾಗಿಸಿರೋದಾಗಿ ಆತನ ಕಡೆಯವರು ಹೇಳಿಕೊಂಡಿದ್ದಾರೆ. ಇಂಡಿಯಾ ಟುಡೇ ಪ್ರಕಾರ ಸೋರಿಕೆಯಾದ ಆಡಿಯೋ ಕ್ಲಿಪ್ನಲ್ಲಿ ಬಿಷ್ಣೋಯ್ ಗ್ಯಾಂಗ್ ಸದಸ್ಯ ಹ್ಯಾರಿ ಬಾಕ್ಸರ್ ಈ ವಿಷಯ ಹೇಳಿದ್ದಾನೆ. ನೆಟ್ಫ್ಲಿಕ್ಸ್ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭಕ್ಕೆ ಸಲ್ಮಾನ್ ಖಾನ್ ಅವರನ್ನ ಆಹ್ವಾನಿಸಿದ್ರಿಂದ ಕಪಿಲ್ ಶರ್ಮಾ ರೆಸ್ಟೋರೆಂಟ್ನಲ್ಲಿ ಈ ಎರಡೂ ಗುಂಡಿನ ದಾಳಿ ನಡೆದಿದೆ ಅಂತ ಆತ ಹೇಳಿದ್ದಾನೆ. ಅಲ್ಲದೆ ಬಾಲಿವುಡ್ನ ಎಲ್ಲ ಚಲನಚಿತ್ರ ನಿರ್ಮಾಪಕರಿಗೂ ಆತ ಸಲ್ಮಾನ್ ಖಾನ್ ಅವರೊಂದಿಗೆ ಕೆಲಸ ಮಾಡದಂತೆ ಎಚ್ಚರಿಕೆ ನೀಡಿದ್ದಾನೆ. ಯಾರಾದರೂ ಸಲ್ಮಾನ್ ಅವರೊಂದಿಗೆ ಕೆಲಸ ಮಾಡಿದ್ರೆ ನಾವು ಅವರನ್ನ ಕೊಲ್ತೀವಿ ಮತ್ತವರನ್ನ ಕೊಲ್ಲೋಕೆ ಯಾವ ಹಂತಕ್ಕೆ ಬೇಕಾದ್ರೂ ಹೋಗ್ತೀವಿ ಅಂತ ಆತ ಆಡಿಯೋದಲ್ಲಿ ಹೇಳ್ತಿರೋದ್ರ ಬಗ್ಗೆ ವರದಿ ಹೇಳಿದೆ. ಜೂನ್ 21ರಂದು ಮೊದಲ ಬಾರಿಗೆ ನೆಟ್ಫ್ಲಿಕ್ಸ್ನಲ್ಲಿ ಪ್ರಸಾರವಾದ the great Indian Kapil show ಎರಡನೇ ಸೀಸನ್ನಲ್ಲಿ ಸಲ್ಮಾನ್ ಮೊದಲ ಅತಿಥಿಯಾಗಿದ್ರು. ಜುಲೈ 8ರಂದು ಕ್ಯಾಪ್ಸ್ ಕೆಫೆ ಮೇಲೆ ಮೊದಲ ಬಾರಿ ಗುಂಡಿನ ದಾಳಿ ನಡೆದಿತ್ತು. ಅಪರಿಚಿತ ದಾಳಿಕೋರರು ರೆಸ್ಟೋರೆಂಟ್ ಮೇಲೆ ಹಲವಾರು ಸುತ್ತು ಗುಂಡು ಹಾರಿಸಿ ಎಲ್ಲರೂ ಸ್ಥಳದಿಂದ ಓಡಿ ಹೋಗುವಂತೆ ಮಾಡಿದ್ರು. ಆರಂಭಿಕ ಪೊಲೀಸ್ ತನಿಖೆಯ ನಂತರ ಕೆಫೆಯನ್ನ ಮತ್ತೆ ತೆರೆಯಲಾಗಿತ್ತು. ಆದರೆ ಆಗಸ್ಟ್ 7ರಂದು ಮತ್ತೊಮ್ಮೆ ದಾಳಿ ಮಾಡಲಾಗಿದೆ. ದಾಳಿಕೋರನೊಬ್ಬ ರೆಸ್ಟೋರೆಂಟ್ ಹೊರಗೆ ಹಲವಾರು ಸುತ್ತು ಗುಂಡು ಹಾರಿಸ್ತಿರೋ ವಿಡಿಯೋ ಆನ್ಲೈನ್ನಲ್ಲಿ ಹರಿದಾಡ್ತಿದೆ. ಬಿಷ್ಣೋಯ್ ಗ್ಯಾಂಗ್ನೊಂದಿಗೆ ಕೆಲಸ ಮಾಡುವ ಗೋಲ್ಡಿ ಧಿಲ್ಲನ್ ಅವನದ್ದು ಅಂತ ಹೇಳಲಾದ ಸಂದೇಶ ಕೂಡ ವೈರಲ್ ಆಗಿದೆ. ಸರ್ರೆಯ ಕಪಿಲ್ ಶರ್ಮಾ ಅವರ ಕ್ಯಾಪ್ಸ್ ಕೆಫೆಯಲ್ಲಿ ಗುಂಡಿನ ದಾಳಿ ನಡೆದಿದೆ. ಗೋಲ್ಡಿ ದಿಲ್ಲೋನ್ ಮತ್ತು ಲಾರೆನ್ಸ್ ಬಿಷ್ಣೋಯ್ ಗ್ಯಾಂಗ್ ಇದರ ಹೊಣೆಯನ್ನ ಹೊತ್ತಿದೆ. ಮುಂದಿನ ದಾಳಿಯನ್ನ ಶೀಘ್ರದಲ್ಲೇ ಮುಂಬೈನಲ್ಲಿ ನಡೆಸಲಾಗುತ್ತೆ ಅಂತ ಪೋಸ್ಟ್ನಲ್ಲಿ ಹೇಳಲಾಗಿದೆ. ಎರಡನೇ ದಾಳಿ ಮತ್ತು ಬೆದರಿಕೆಗಳ ಸಂಬಂಧ ಕಪಿಲ್ ಶರ್ಮಾ ಪ್ರತಿಕ್ರಿಯೆ ಬಂದಿಲ್ಲ. ಆದರೆ ಸರ್ರೆ ನಾಯಕರು ಈ ದಾಳಿಯನ್ನ ಖಂಡಿಸಿದ್ದು ಪೊಲೀಸರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸರ್ರೆ ಮೇಯರ್ ಬ್ರೆಂಡಾ ಲಾಕ್ ಈ ದಾಳಿಗಳ ಬಗ್ಗೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಇದು ವಿನಾಶಕಾರಿ, ಹೀಗಾಗ್ತಿರೋದು ವಿಷಾದನೀಯ ಅಂತ ಹೇಳಿದ್ದಾರೆ. ಸಾಮಾಜಿಕ ಮಾಧ್ಯಮದಲ್ಲಿ ಕಾಣಿಸಿಕೊಂಡ ದಾಳಿಯ ವಿಡಿಯೋದಲ್ಲಿ ಕನಿಷ್ಠ 25 ಗುಂಡೇಟುಗಳ ಸದ್ದು ಕೇಳಿಬಂದಿದೆ. ಬ್ರಿಟಿಷ್ ಕೊಲಂಬಿಯಾದ ಕನ್ಸರ್ವೇಟಿವ್ ನಾಯಕರು ಕೂಡ ಸರ್ರೆಯಲ್ಲಿ ಹೆಚ್ಚುತ್ತಿರುವ ಹಿಂಸಾತ್ಮಕ ಘಟನೆಗಳ ಬಗ್ಗೆ ಆತಂಕ ವ್ಯಕ್ತಪಡಿಸಿದ್ದಾರೆ. ಸರ್ರೆ ಮೇಯರ್ ಬ್ರೆಂಡಾ ಲಾಕ್ ಕೆಫೆಯನ್ನ ಮತ್ತೆ ತೆರೆಯೋದ್ರ ಖುಷಿಯಲ್ಲಿ ಪಾಲ್ಗೊಳ್ಳೋಕೆ ಭೇಟಿ ನೀಡಿದ ಕೆಲವೇ ದಿನಗಳಲ್ಲೇ ಈ ದಾಳಿ ನಡೆದಿದೆ. ಮೇಯರ್ ಭೇಟಿಗೆ ಕೇವಲ 2 ವಾರಗಳ ಮೊದಲು ಕೆಫೆಯನ್ನ ಮತ್ತೆ ತೆರೆಯಲಾಗಿತ್ತು. ಅಂದು ಹೃದಯದಿಂದ ಒಂದು ಸಂದೇಶ ಅನ್ನೋ ಟೈಟಲ್ನೊಂದಿಗೆ ಕೆಫೆ ಭಾವನಾತ್ಮಕ ಹೇಳಿಕೆ ಹಂಚಿಕೊಂಡಿತ್ತು. ಕೆಫೆಯ ಸಿಬ್ಬಂದಿ ಇನ್ಸ್ಟಾಗ್ರಾಂನಲ್ಲಿ ದೀಪಗಳು ಉರಿತಿವೆ, ಕಾಫಿ ಬೆಚ್ಚಗಿದೆ ಮತ್ತು ನಮ್ಮ ಹೃದಯಗಳು ತುಂಬಿವೆ ಅಂತ ಘೋಷಿಸಿದ್ರು. ಇದೆಲ್ಲದರ ನಡುವೆ ದ್ವೇಷಕಾರರ ಗುಂಡಿನ ಮೊರೆತ ಮತ್ತೊಮ್ಮೆ ಆಘಾತ ಮೂಡಿಸಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.